ಐನಾಪುರದಲ್ಲಿ ಅದ್ಧೂರಿಯಾಗಿ ನಡೆದ 51 ಸತ್ಯಸಿದ್ಧರ ಭೇಟಿ, ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ನಡೆದ ಭಂಡಾರದ ಜಾತ್ರೆ. ರಾಜ್ಯದ ಇತಿಹಾಸದಲ್ಲಿಯೇ ಪ್ರಥಮ ಬಾರಿ ತಾಲೂಕಿನ ಐನಾಪುರ್ ಪಟ್ಟಣದ ಕವಲ್ಮಡಿಯ ಬನ್ನಿ ಮಂಟಪ ಮೈದಾನದಲ್ಲಿ ಕೇರಿ ಸಿದ್ದೇಶ್ವರ ಭಂಡಾರ ಜಾತ್ರೆ ಪೌಳಿ ವಾಸ್ತುಶಾಂತಿ ಹಾಗೂ ಲಕ್ಷ ದೀಪೋತ್ಸವ ನಿಮಿತ್ತ ನಡೆದ ಮೊದಲ ದಿನದ ಕಾರ್ಯಕ್ರಮದ ನಿಮಿತ್ತ 51 ಸತ್ಯಸಿದ್ಧರ ಭೇಟಿ ಅದ್ಧೂರಿಯಾಗಿ ನಡೆಯಿತು. ರಾಜ್ಯ ಹಾಗೂ ಮಹಾರಾಷ್ಟ್ರ ರಾಜ್ಯದ ಲಕ್ಷಾಂತರ ಭಕ್ತರು ಭಂಡಾರದಲ್ಲಿ ಮಿಂದೆದ್ದು ದೇವರ ದರ್ಶನ ಪಡೆದು ಪುಳಕಿತರಾದರು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ಕ್ಷೇತ್ರಕ್ಕೆ ಅಪಾರ ಸಂಖ್ಯೆಯ ಭಕ್ತರು ಪಾದಯಾತ್ರೆ, ಎತ್ತಿನ ಗಾಡಿ, ಟ್ರ್ಯಾಕ್ಟರ್ ಹಾಗೂ ಇತರೆ ವಾಹನಗಳ ಮೂಲಕ ಆಗಮಿಸಿದರು. ಕರ್ನಾಟಕ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರ ರಾಜ್ಯದ ಸತ್ಯಸಿದ್ಧರು ಅದ್ದೂರಿ ಪಲ್ಲಕ್ಕಿ ಉತ್ಸವ 51 ಸತ್ಯಸಿದ್ಧರು ಪಾಲ್ಗೊಂಡರು. ದೇವರ ವಂಶಾವಳಿಯ ದೇವರು ಪಲ್ಲಕ್ಕಿಗಳ ಸಮಾಗಮ ನೋಡುಗರ ಕಣ್ಮನ ಸೆಳೆಯಿತು. ಬಂದ ಭಕ್ತರು ಭಂಡಾರ ಎರಚಿ ಪಲ್ಲಕ್ಕಿ ಭೇಟಿಯ ಕಾರ್ಯಕ್ರಮ ಕಣ್ತುಂಬಿಕೊಂಡರು. ಸುಮಾರು 5 ಟನ್ನಷ್ಟು ಭಂಡಾರ ಅರ್ಪಿಸಿದ್ದರಿಂದ 100 ಎಕರೆ ವಿಶಾಲವಾದ ಪ್ರಾಂಗಣದಲ್ಲಿ ಭಂಡಾರಮಯವಾಗಿತ್ತು. ದೇವರ ಸ್ಪರ್ಶದ ಪ್ರಸಾದದ ರೂಪದ ಭಂಡಾರವನ್ನು ಭಕ್ತರು ಮನೆಗೆ ಒಯ್ಯುತ್ತಾರೆ. ರೈತರು ತಮ್ಮ ತೋಟದ ಬೆಳೆಗಳಿಗೆ, ಕೃಷಿ ಹೊಂಡಕ್ಕೆ, ಸಾಕು ಪ್ರಾಣಿಗಳಿಗೆ ಹಚ್ಚುತ್ತಾರೆ. ಈ ಭಂಡಾರದಿಂದ ಉತ್ತಮ ಆರೋಗ್ಯ, ಸಂಪತ್ತು ದೊರೆಯುವುದು ಎಂಬ ನಂಬಿಕೆ ಭಕ್ತರಲ್ಲಿ ಇದೆ. ಇಡೀ ರಾತ್ರಿ ಜಾಗರಣೆ. ಜಾತ್ರೆ ಅಂಗವಾಗಿ ಜಾಗರಣೆಗಾಗಿ ದೇವರ ನಾಟಕ, ಡೊಳ್ಳಿನ ಹಾಡು, ಇತರೆ ಮನರಂಜನೆ ಕಾರ್ಯಕ್ರಮಗಳು ಇರುವುದರಿಂದ ಭಕ್ತರು ಇಡೀ ರಾತ್ರಿ ಭಕ್ತಿಯ ಭಾವದಲ್ಲಿ ತೇಲಿ ಜಾಗರಣೆ ಮಾಡಿದರು. ಅನ್ನಪ್ರಸಾದ ಭೇಟಿಗೆ ಬರುವ ಲಕ್ಷಾಂತರ ಭಕ್ತರಿಗೆ ವ್ಯವಸ್ಥಿತವಾದ ಅನ್ನದಾಸೋಹ ಕಾರ್ಯಕ್ರಮ ನಡೆಯಿತು. ಐನಾಪುರ್ ಕೇರಿ ಸಿದ್ದೇಶ್ವರ, ಮೋಳೆ ಓಗ್ಸಿದ್ದ, ಬೇವರ್ಗಿ ಬಿಳ್ಯಾಣ್ ಸಿದ್ದ, ಗುರು ಸೋಮಲಿಂಗ, ಇಂದಾಪುರ್ ಬಳೋಗ್ ಸಿದ್ಧರ ಭೇಟಿ ಅತ್ಯಂತ ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಸಿದ್ಧ ಬಳಗದ ಹಲವು ಮಹಾಸ್ವಾಮಿಗಳು ಭಂಡಾರ ಜಾತ್ರೆಯಲ್ಲಿ ಉಪಸ್ಥಿತರಿದ್ದರು.
ಸಿದ್ಧರು ಭೇಟಿ ಇರ್ತಾವ ಅಲ್ಲಿ ಹೋಗ್ತಾನು. ಇವ ಐನಾಪುರ ಮೊಮ್ಮಗ ಅದಾನು. ಮೊನ್ನೆ ದೇವರಿಗೆ ಕೂಡ ಭೇಟಿಗೆ ಬಂದಿದ್ದ. ಅದಕ್ಕ ಇವನು ಕೂಡ ಬಹಳ ಪ್ರಯತ್ನ ಮಾಡಿ ರಾತ್ರಿ ಗಂಡ್ಯಾಗ ಮೋಟಾರ್ ಸೈಕಲ್ ಮೇಲೆ ದೇವ್ರು ತಗೊಂಡ್ ಬಂದರು. ಮೂಗ ಬಾಯಿ ಕಟ್ಕೊಂಡ್ ಬಂದಾರ. ವಿಚಾರ ಮಾಡ್ರಿ, ಉಸಿರು ತಪ್ಪಿಸಿ ದೇವ್ರ ಮೇಲೆ ಬಿಟ್ಟು. ರಾಂಪುರ ಅರಣ್ಯ ಸಿದ್ಧ ಹಾಗೂ ನಮ್ಮ ಕೆರಪತಿ ತಿರುಕೋಳ ಇವರು ಭೇಟಿ ಮಾಡಿ ಆಮೇಲೆ ತಂದೆಗೆ ಭೇಟಿ ಮಾಡಬೇಕು. ತಂದೆ ಇಂದಾಪುರ ಬರೋ ಸಿದ್ಧ ಬಂದಾನ, ಅವನಿಗೆ ಮೂರು ಮಂದಿ ಕೂಡಿ ಭೇಟಿ ಮಾಡಿ. ತದನಂತರ ಓ ಸಿದ್ಧಿಗೆ ಸಿರಿ ಸಿದ್ಧಿಗೆ ಭೇಟಿ ಮಾಡಿ.